ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮನ್ನು ನಾವು ಪ್ರೀತಿಸಬೇಕು. ಬೇರೆ ಬೇರೆ ಕಡೆಗೆ ಈ ಮಾತುಗಳನ್ನು ಹೇಳಿದಾಗ, ಅಲ್ಲಿ ವ್ಯಕ್ತವಾದ ಪ್ರತಿಕ್ರಿಯೆಯನ್ನು ನೋಡಿದಾಗ, ಆಗ ನನಗೆ ಇನ್ನಷ್ಟು ಖಚಿತವಾಗಿದ್ದು, ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದು ಬಹಳ ಜನಕ್ಕೆ ಒಂದು ವಿಚಿತ್ರವಾಗಿಯೂ ಅಪರಾಧವಾಗಿಯೂ ಇದೇನಪ್ಪ ಹೀಗೆ ಹೇಳ್ತಾರೆ ಅಂತ ಅನ್ನಿಸಿಯೂ ಇರುತ್ತೆ. ಯಾಕೆಂದರೆ ನಾವು ಬೆಳೆದಿದ್ದೇ ಹಾಗೆ. ಹೇಗೆ? ಬೇರೆಯವ್ರನ್ನ ಪ್ರೀತಿಸಬೇಕು, ಬೇರೆಯವರಿಗೆ ಒಳಿತು ಮಾಡಬೇಕು, ಬೇರೆಯವ್ರನ್ನ ಗಮನಿಸಬೇಕು. ಅದರಲ್ಲಿಯೂ ನಾವು ಗೃಹಿಣಿಯರ ಮೈಂಡ್ಸೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ, ಗೃಹಿಣಿಯರಂತೂ ಅವ್ರು ಫಸ್ಟ್ ಅಂದ್ಕೊಳ್ತಾರೆ, ನಾನು ಇಡೀ ಮನೆಯಲ್ಲಿ ನನ್ನ ಗಂಡನನ್ನು, ನನ್ನ ಮಕ್ಕಳನ್ನು, ಜೊತೆಗೆ ಮನೆಯಲ್ಲಿ ಇರುವಂತಹ ಅತ್ತೆ ಮಾವನೋ ಅತ್ತಿಗೆ ನಾದಿನಿಯರೋ ಇವರನ್ನು, ಬಂದು ಹೋಗುವವರನ್ನು, ಇವ್ರನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋಬೇಕಪ್ಪ, ತುಂಬ ಚೆನ್ನಾಗಿ ನಾನು ಇರಬೇಕು ಅವರೆಲ್ಲರ ಜೊತೆಗೆ. ಆದರೆ ಬಹಳ ಮುಖ್ಯವಾದದ್ದು ನೀವು ನಿಮ್ಮ ಜೊತೆ ಚೆನ್ನಾಗಿರಬೇಕು. ಇದೊಂದೇ ಮಿಸ್ ಆಗಿರೋದ್ರಿಂದನೇ ಉಳಿದವರ ಜೊತೆಗೆ ಚೆನ್ನಾಗಿರೋದು ಕಷ್ಟವಾಗತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕಿರುವಂತಹ ಒಂದೇ ಒಂದು ಮಾರ್ಗ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದು. ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದಾ? ಏನು ಹೀಗೆ ಹೇಳ್ತಾ ಇದ್ದಾರೆ ಇವರು? ನಮ್ಮನ್ನು ನಾವು ಪ್ರೀತಿಸ್ಕೊಳ್ಬೇಕು ಅಂದ ತಕ್ಷಣ ಏನಂದ್ಕೊಂಡ್ಬಿಡ್ತೀವಿ ಗೊತ್ತಾ? ನಮ್ಮನ್ನು ನಾವು ಸಮರ್ಥಿಸಿಕೊಳ್ಳೋದನ್ನೇ, ಆ ಸಮರ್ಥನೆಯನ್ನೇ ಪ್ರೀತಿ ಅಂದ್ಕೋತೀವಿ. ನನ್ನ ಬಗ್ಗೆ ಯಾರಾದರೂ ಏನಾದರೂ ಹೇಳಿದ್ರೆ ನನಗೆ ತಡ್ಕೊಳಕ್ಕಾಗಲ್ಲ, ನನ್ನ ಬಗ್ಗೆ ಯಾರೂ ಏನೂ ಹೇಳಬಾರ್ದು, ನಾನು ಯಾಕೆ ಸರಿ ಇಲ್ಲ, ಹೀಗೆ ಪ್ರತಿಕ್ರಿಯಿಸಿದ್ರೆ ನಾವು ನಮ್ಮನ್ನು ಸಮರ್ಥಿಸಿಕೊಂಡ ಹಾಗೆ. ನಾನು ಸಮರ್ಥನೆಯನ್ನು ಪ್ರೀತಿ ಅಂತ ಹೇಳ್ತಾ ಇಲ್ಲ. ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದು ಅಂದರೆ ನಮಗೆ ನಮ್ಮ ಮಿತಿಯೂ ಗೊತ್ತಿರಬೇಕು, ನಮಗೆ ನಮ್ಮ ಸಾಧ್ಯತೆಯೂ ಗೊತ್ತಿರಬೇಕು. ಏನಾಗುತ್ತೆ, ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಗೊತ್ತಿಲ್ಲದೆಯೇ ಎರಡು ತೀವ್ರವಾದ ಭಾವನೆಗಳು ನಮ್ಮನ್ನು ಆಳ್ತಾ ಇರುತ್ತೆ. ಯಾವುದು ಆ ಎರಡು ತೀವ್ರವಾದ ಭಾವನೆಗಳು? ಒಂದು ಪಶ್ಚಾತ್ತಾಪ, ಪಶ್ಚಾತ್ತಾಪದ ಭಾವನೆ. ಅಯ್ಯೋ ಹೀಗೆ ಮಾಡಿಬಿಟ್ಟೆ, ಹಾಗೆ ಮಾಡಿಬಿಟ್ಟೆ, ಆ ಥರ ಮಾಡಬಾರ್ದಿತ್ತು, ಈ ಥರ ಮಾಡಬಾರ್ದಿತ್ತು, ಯಾಕೆ ಹೀಗೆ ಮಾಡಿಬಿಟ್ಟೆ, ಇಂಥ ಪಶ್ಚಾತ್ತಾಪದ ಭಾವನೆ. ಇನ್ನೊಂದು ಅಪರಾಧಿ ಭಾವನೆ. ನಾನು ತಪ್ಪು ಮಾಡಿದೆ, ನನ್ನಿಂದ ಹೀಗಾಗ್ತಾ ಇದೆ, ಇದು ನನ್ನ ತಪ್ಪಿಗೆ ಆದಂಥದ್ದು, ನನ್ನಲ್ಲಿಯೇ ದೋಷ ಇದೆ. ಅಪರಾಧಿ ಭಾವನೆಯ ಜೊತೆಗೆ ಕೀಳರಿಮೆಯ ಭಾವನೆ. ಈ ಅಪರಾಧಿ ಭಾವನೆ, ಕೀಳರಿಮೆಯ ಭಾವನೆ ಮತ್ತು ಪಶ್ಚಾತ್ತಾಪ, ಇವು ಎಲ್ಲವನ್ನೂ ಕೂಡ ಹೋಗಲಾಡಿಸೋದಕ್ಕೆ ಇರುವಂಥದ್ದೇ ನಮ್ಮನ್ನು ನಾವು ಪ್ರೀತಿಸೋದು. ಸುಮ್ಮನೆ ಪ್ರೀತಿಸ್ಕೊಂಡ್ಬಿಡೋಕ್ಕಾಗತ್ತಾ? ಓ, ನನ್ನ ನಾನು ಪ್ರೀತಿಸ್ತೀನಿ, ನನ್ನ ನಾನು ಪ್ರೀತಿಸ್ತೀನಿ, ಹಾಗಂದ ಮಾತ್ರಕ್ಕೆ ಪ್ರೀತಿಸೋದಕ್ಕೆ ಸಾಧ್ಯ ಆಗಲ್ಲ.
ಮನಸ್ಸಿಗೆ ಕನ್ವೀನ್ಸ್ ಆಗಬೇಕಲ್ಲ. ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದು ಅಂದರೆ ನಾವು ಇರುವಂತೆಯೇ ನಮ್ಮನ್ನು ಒಪ್ಪಿಕೊಳ್ಳೋದು, ನಾವು ಇರುವಂತೆಯೇ ನಮ್ಮನ್ನು ನಾವು ಸ್ವೀಕರಿಸೋದು. ನಾನು ಕುಳ್ಳಗಿದ್ದೀನಾ? ಪರವಾಗಿಲ್ಲ. ನಾನು ಕಪ್ಪಗಿದ್ದೀನಾ? ಪರವಾಗಿಲ್ಲ. ದಪ್ಪ ಮೂಗ ಇರಲಿ ಏನಂತೆ, ಕೂದಲೆಲ್ಲ ಉದುರ್ತಾ ಇದೆಯಾ, ಬೆಳ್ಳಗಾಗ್ತಾ ಇದೆಯಾ, ಕೂದಲು ಕಡಿಮೆ ಇದೆಯಾ, ಇರಲಿ ಏನಂತೆ. ಅಂದರೆ ನಾವು ಹೇಗಿದ್ದೀವೋ, ಹೇಗೆ ನಮ್ಮ ದೈಹಿಕವಾದಂತಹ ರೂಪವನ್ನು ಒಪ್ಪಿಕೊಳ್ತೀವೋ ಅಷ್ಟೇ ಮುಖ್ಯವಾಗಿ ನಾವು ನಮ್ಮ ಮನಸ್ಸಿನಲ್ಲಿ ಬರುವಂತಹ ಎಷ್ಟೋ ರೀತಿಯ ಆಲೋಚನೆಗಳನ್ನು ಒಪ್ಪಿಕೊಳ್ಬೇಕು. ನಮ್ಮಲ್ಲಿ ಕೆಟ್ಟ ಆಲೋಚನೆಗಳು ಬರುತ್ತೆ, ನಕಾರಾತ್ಮಕ ಆಲೋಚನೆಗಳು ಬರುತ್ತೆ, ತಪ್ಪು ತಪ್ಪು ನಿರ್ಧಾರಗಳನ್ನು ನಾವು ತೆಗೆದುಕೊಂಡಿರ್ತೀವಿ, ಎಷ್ಟೋ ಸುಳ್ಳುಗಳನ್ನು ಹೇಳಿರ್ತೀವಿ, ಏನು ಎಲ್ಲವನ್ನೂ ಮಾಡಿರ್ತೀವಿ. ಇವು ಎಲ್ಲವನ್ನು ಮೊದಲು ಒಪ್ಕೊಳ್ಳೋಣ. ಹೌದು, ನಾನಿದನ್ನು ಮಾಡಿದ್ದೀನಿ, ಹೌದು, ನನಗೆ ಅವಾಗ ಗೊತ್ತಾಗಿಲ್ವೇನೋ, ಹೀಗಾಯಿತು. ಒಪ್ಪಿಕೊಂಡ ನಂತರ ಇದು ಸಹಜ. ಯಾಕೆಂದರೆ ಮನಸ್ಸು ಕೆಲಸ ಮಾಡೋ ರೀತಿಯೇ ಹಾಗೆ. ಕೋಟ್ಯಂತರ ಜನರಲ್ಲಿ ಬಹುತೇಕರಿಗೆ ಎಲ್ಲರಿಗೂ ಹೀಗೆ ಆಗಿದೆ, ನನಗೂ ಹೀಗಾಗಿದೆ. ಈ ಒಪ್ಪಿಕೊಂಡು ಇಷ್ಟಕ್ಕೆ ನಾನು ನನ್ನನ್ನು ಪ್ರೀತಿಸ್ತೀನಿ ಅಂದರೆ ಸಾಕಾಗಲ್ಲ, ಇನ್ನೂ ಒಂದು ಮುಂದಿನ ಹೆಜ್ಜೆ ಹೋಗಬೇಕು. ಮೊದಲು ನನ್ನ ಮಿತಿಗಳನ್ನು ಒಪ್ಕೊಂಡೆ, ಮೊದಲು ನನ್ನಲ್ಲಿಯೇ ಇರುವಂತಹ ದೋಷಗಳನ್ನು ಒಪ್ಕೊಂಡೆ ಮತ್ತು ಅದನ್ನು ಬದಲಾಯಿಸಿಕೊಳ್ಳುವ, ತಿದ್ದುಕೊಳ್ಳುವಂತಹ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಆಗ ನಮಗೆ ನಮ್ಮ ಮೇಲೆಯೇ ಒಂದು ವಿಪರೀತವಾದಂಥ ಅಭಿಮಾನ ಮತ್ತು ಪ್ರೀತಿ ಬರುತ್ತೆ. ನಮ್ಮ ದೋಷಗಳು ನಮಗೆ ಗೊತ್ತಿರುತ್ತೆ, ಅದು ನಮ್ಮ ಕೀಳರಿಮೆಗೆ ಕಾರಣ ಆಗಬಹುದು. ಅದು ನಮ್ಮ ಬಗ್ಗೆ ನಾವೇ ಕಠಿಣವಾಗುವಂತಹ ಒಂದು ಮನಸ್ಥಿತಿಯನ್ನು ನಿರ್ಮಿಸಿ ಬಿಡಬಹುದು. ಆದರೆ ಆಯಿತು, ಬೆಳಿಗ್ಗೆ ಬೇಗ ಏಳಬೇಕು ಅಂದ್ಕೊಂಡೆ, ಆಗಲಿಲ್ವಾ, ಇವತ್ತಾಗಲಿಲ್ವಾ, ಸರಿ ನಾಳೆಯಿಂದ ಮಾಡ್ತೀನಿ, ನಾನು ಯಾವಾಗಲೂ ಹೀಗೆ ಯಾಕೆ ಹಿಂಗೆ ಮಾಡ್ತೀನೋ ಏನೋ, ಬೇಡ, ನಾಳೆ ನಾನು ಬದಲಾಗ್ತೀನಿ, ಇನ್ನೊಂದು ದಿನ ನನಗೆ ಬದಲಾಗುವ ಅವಕಾಶ ಇದೆ. ಹೀಗೆ ನಮ್ಮ ಮಿತಿಗಳನ್ನೇ ನಾವು ಒಪ್ಕೊಂಡು ನಮ್ಮ ಸಾಧ್ಯತೆಗಳನ್ನು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಇದು ನಮ್ಮನ್ನು ನಾವು ಪ್ರೀತಿಸುವ ಮೊಟ್ಟ ಮೊದಲ ಹಂತ. ಬೇರೆ ಬೇರೆ ರೀತಿಯಿಂದ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳೋದಕ್ಕೆ ಸಾಧ್ಯ. ಆ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳುವ ಮೊದಲು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಬೇರೆಯವರನ್ನೂ ಅರ್ಥ ಮಾಡಿಕೊಳ್ಳಬಹುದು. ನಮ್ಮನ್ನು ನಾವು ಪ್ರೀತಿಸಿಕೊಂಡ್ರೆ ಮಾತ್ರ ಬೇರೆಯವರನ್ನೂ ಪ್ರೀತಿಸಬಹುದು. ಅಂದರೆ ನನಗೆ ನಾನು ಇಷ್ಟವಾಗ್ತಾ ಇದ್ದೀನಿ, ನನಗೆ ನನ್ನ ಸುತ್ತಲಿನವರೂ ಇಷ್ಟವಾಗ್ತಾ ಇದ್ದಾರೆ, ನನ್ನನ್ನೇ ನಾನು ಪ್ರೀತಿಸಿಕೊಳ್ಳಬಲ್ಲೆ, ಹಾಗೆಯೇ ನಾನು ನನ್ನ ಸುತ್ತಲೂ ಇರುವವರನ್ನೂ ಪ್ರೀತಿಸಬಲ್ಲೆ. ಹೀಗೆ ನಾವು ಏನಿದೆಯೋ ಅದನ್ನೇ ಕೊಡೋದ್ರಿಂದ ನನ್ನ ಒಳಗೆ ನನ್ನ ಬಗ್ಗೆ ಪ್ರೀತಿ ಇಲ್ಲದೆ ಹೋದರೆ ನಾನು ಹೊರಗೆ ಹೇಗೆ ಇದನ್ನು ಕೊಡಬಲ್ಲೆ?
ಮನೆಯಲ್ಲಿ ಇರುವ ಗೃಹಿಣಿ ಮೊಟ್ಟ ಮೊದಲು ತನ್ನನ್ನು ತಾನು ಪ್ರೀತಿಸಿಕೊಳ್ಳಬೇಕು. ತನ್ನನ್ನು ತಾನು ಪ್ರೀತಿಸಿಕೊಳ್ಳೋದು ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದ್ರಿಂದ. ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದು ಅಂದರೆ ತನ್ನ ಮಿತಿಗಳನ್ನೂ ಒಪ್ಪಿಕೊಳ್ಳೋದು, ಜೊತೆಗೆ ತನ್ನನ್ನು ತಾನು ಸುಧಾರಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡೋದು. ಇಷ್ಟೇ ಆದರೆ ಸಾಕಾಗಲ್ಲ. ಪ್ರತಿ ಗೃಹಿಣಿಯು ತನಗಾಗಿ ತಾನು ಸಮಯವನ್ನೂ ಕೊಡಬೇಕಾಗತ್ತೆ. ಯಾವಾಗ ತನಗಾಗಿ ತಾನು ಸಮಯವನ್ನು ಅವಳು ಕೊಡೋದಿಲ್ವೋ, ತನ್ನ ಒಳಗೆ ತಾನು ಇಳಿಯಲಾರಳೋ, ತನ್ನನ್ನೇ ತಾನು ನೋಡಿಕೊಳ್ಳಲಾರಳೋ, ಆಗ ಬೇರೆಯವರನ್ನೂ ಆಕೆ ನೋಡಿಕೊಳ್ಳೋದು ಕಷ್ಟವಾಗತ್ತೆ. ಹಾಗಾಗಿ ಮನೆಯಲ್ಲಿರುವ ಗೃಹಿಣಿ ಮೊದಲು ತನ್ನನ್ನು ತಾನು ಪ್ರೀತಿಸಿಕೊಳ್ಳುವುದರ ಮೂಲಕ, ತನಗೇ ತಾನು ಸಮಯವನ್ನು ಕೊಡುವುದರ ಮೂಲಕ, ತನ್ನ ಇಷ್ಟವನ್ನೇ ತಾನು ಅರ್ಥ ಮಾಡಿಕೊಳ್ಳುವುದರ ಮೂಲಕ, ತನಗೇ ತಾನು ಸ್ಪಷ್ಟವಾಗುವುದರ ಮೂಲಕ ಇಡೀ ಸಂಸಾರವನ್ನು, ಕುಟುಂಬವನ್ನು ಇನ್ನೊಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗಬಲ್ಲಳು. ಗೃಹಿಣಿಯರ ಮೈಂಡ್ಸೆಟ್ ಬಗ್ಗೆ ಮಾತನಾಡ್ತಾ ಆಡ್ತಾ ನಾವು ಒಂದು ಕುಟುಂಬ ಹೇಗೆ ಇವಾಲ್ವ್ ಆಗಬಹುದು ಅನ್ನೋದನ್ನೇ ಅರ್ಥ ಮಾಡಿಸ್ತಾ ಇದ್ದೀವಿ. ಈ ಸರಣಿ ಇನ್ನಷ್ಟು ದಿನಗಳವರೆಗೆ ಇನ್ನಷ್ಟು ರೀತಿಯಿಂದ ನಿಮ್ಮ ಮುಂದೆ ಪ್ರಸ್ತುತವಾಗ್ತಾ ಇದೆ. ದಯವಿಟ್ಟು ಭರವಸೆ ಚಾನಲನ್ನು ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ ಮತ್ತು ಭರವಸೆಯಲ್ಲಿ ಬರ್ತಾ ಇರುವಂತಹ ಎಷ್ಟೋ ಸಂಗತಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ತಿಳಿಸಿ. ನಿಮಗೆ ಹೊಸ ಕಂಟೆಂಟ್ ಏನು ಬೇಕು ಅದನ್ನು ನಮಗೆ ತಿಳಿಸಿ. ನಮಸ್ಕಾರ.